ಎಲ್ಲ ಸ್ನೇಹಿತರೆ ನಮಸ್ತೆ. ಇವತ್ತು ನಮ್ಮ ಜಾನುಗೆ ಒಂದು ಚೇರ್ ತೊಗೊಳಕ್ಕೆ ವ್ಯಾಪಾರ ಮಾಡ್ಕೊತೀವಿ. ಅವ್ರು ನಮ್ಮ ಅಣ್ಣನ ಮಗ ಯಾವ ಥರ ವ್ಯಾಪಾರ ಮಾಡ್ತಾರಂತ ನೋಡ್ಕೊಳ್ಳಿ, ಹಾಗೆ ಏನೆಲ್ಲ ಆಗುತ್ತೆ ಅಂತ ಕಾಮೆಂಟ್ ಮಾಡಿ.
ಹೇಳಿ ಅಣ್ಣ.
ನಿಂದ ಸಾಮಾನು ಯಾವ ಮರೆಯಂಗಿಲ್ಲ ಕೂತಿದ್ದು.
ಜಲ್ದಿ ಬಗೆಹರಿಸ್ರಿ.
ನಾವು ಚೇರ್ ತೊಗೋಬೇಕಂದ್ರೆ ನಮ್ಮ ಅಣ್ಣವರು ಪುಟ್ಟಿ ತೊಗೊಂತಂದ್ರು, ಹಂಗಾಗಿ ಪುಟ್ಟಿ ವ್ಯಾಪಾರ ಮಾಡ್ಕೋಬೇಕು. ವ್ಯಾಪಾರ ಮಾಡಿದ್ಮೇಲೆ ಮುಂದೆ
100 ರೂಪಾಯಿ ಕೊಡು ಲಾಸ್ಟ್, ಅದಕ್ಕಿಂತ ಜಾಸ್ತಿ ಲಾಸ್ಟ್ 60 ರೂಪಾಯಿ ಇರ್ಬೇಕತ್ತದ ಲೆಕ್ಕಕ್ಕೆ.
ನೀನು 60.
60 ರೂಪಾಯಿ ಇರ್ಬೇಕಾಯ್ತ.
ಫೈನಲ್
ಹಾಂ, ಒಂದ ಮಾತು 100 ರೂಪಾಯಿ ಕೊಟ್ಟರೆ ಕೊಡ್ಲಿ, ಬಿಟ್ರೆ ಬಿಡ್ಲಿ ಅಷ್ಟೇ.
ಚಿಗಮ್ಮ, ಇದು ಇದ್ರಾಗ ಆಡ್ಕೊಂತ ಕುಂತ್ರ ಲೆಕ್ಕ ಇಲ್ಲ. ನಾನು ಕೊಡ್ರಿ ರೇಟ್ ಹೇಳ್ಬಿಟ್ಟು 100 ರೂಪಾಯಿ.
ಹ್ಞೂ, ಬರಲ್ಲ ಆಯ್ತು, ಕ್ಯಾನ್ಸಲ್ ಆಯ್ತು ನಮ್ಮ ಜಾನು ಚೇರ್. ನೆಕ್ಸ್ಟ್ ನೋಡ ಮತ್ತೆ.
ಮತ್ತೆ ಅಷ್ಟಪ್ಪ ಇದ್ರಾಗ ಏನೈತಿ?
ದೊಡ್ಡ ಬರ್ತಾವ ರೇಟ್.
ಇಲ್ಲ, ದೊಡ್ಡ ದೊಡ್ಡ ಬರ್ತಾವಪ್ಪ
ಅಂಗಡ್ಯಾಗ 500 ಅದಾವಣ. ನಾನು ಅಲ್ಲಿಂದ ತೊಗೊಂಬಂದ್ ಮಾರೋದಕ್ಕೆ ಮತ್ತೆ ನಾನು ಕೊಟ್ಟು
ಏನಿಲ್ಲ ಬಿಡು, ಏನಿಲ್ಲ, ಅಷ್ಟ ಫೈನಲ್ ನೋಡೋದು, ಫೈನಲ್ ಅದು.
ಆಟ ಅಂತ ಕೊಡ್ತೆ ಹೆಂಗ? 500 ರೂಪಾಯಿ.
ಬರಲ್ಲ. ಒತ್ತಡ.
ಬಾ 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 ಬೇಡ.
ಇದು ಕೊಟ್ಟು ಹೆಂಗೆ?
ಅಂಗಡ್ಯಾಗ ಇದಾವಣ 500 ರೂಪಾಯಿ. ನಾನು ಒಡ್ಡಾಡಿದ್ ಬೇಡ.
ಅಲ್ಲ, ಅಂಗಡಿ ಹಾಕ್ಕೊಟ್ಟಂಗದ ನಿನ್ನ.
ಅಲ್ಲ, ಇದೇನಿಲ್ಲ ಫೈನಲ್.
ಹೇಳಣ್ಣ, ಎಷ್ಟು ಕೊಡ್ತೀನಿ ಲಾಸ್ಟ್?
ಅದ ರೇಟ್ ಅಣ್ಣ, ಅದ್ರ ಮೇಲೆ ಬೇಡ.
500 ರೂಪಾಯಿ ಜೊತೆ ಅದ ಬೇಗ. ಮನ್ಯಾಗ 4 ಪುಟ್ಟಿ ತಂದಿಟ್ಟೀನಿ ಗಾಡಿ, ನಾನು 4 ಪುಟ್ಟಿ ತಂದಿಟ್ಟೀನಿ.
ಹಿಂದ್ಕೆ ಮುಂದಕ್ಕೆ ಓಡಾಡೋದು ಬೇಡ ಅಂತಂದು.
550 ಕೊಡು ನಾನು.
ಇಲ್ಲ ಇಲ್ಲ.
ಇಲ್ಲ, ನನ್ ರೊಕ್ಕ ಇಲ್ಲ, ಸುಳ್ಳು ಇದ್ದದ್ದು ಐತೆ ನನಗ. ಅದಕ್ಕೆ ಅವ್ನು ಒಂದೇ.
ಅಣ್ಣ, 10-20 ರೂಪಾಯಿ ಮುಂದೆ ಅಡ್ಡಾಡ್ತೀನಿ ಅಣ್ಣ ಅದ್ರ.
ಇಲ್ಲ,
ಇಲ್ಲ.
ಹ್ಞೂ, ವಾದರ್ಸ್ ನಾನು ಬಿದ್ಕೊಂಡಿದ್ದು.
ಬೇಕಾ ತಗೊಳ್ಳಿ ಅದಕ್ಕೆ.
ಬ್ಯಾಡ, ನಾನು 4 ಪುಟ್ಟಿ ನನ್ನ ಗಾಡಿಗೆ ಅದ ನಾನು.
ಇಬ್ರು 200.
ಗುಂಟ.
ಅಲ್ಲಿ ನೀವು 250 ಕೊಟ್ರೆ ನಿಮ್ಗೆ
ವ್ಯಾಪಾರದಾಗ ಸ್ವಲ್ಪ ಬಿಜಿ ಆದರು, ಹಂಗಾಗಿ ಫೋನಲ್ಲಿ ಫುಲ್ಲು ಮಾತಾಡ್ಕೊಂತ ಕುಂತ್ಕೊಂಡ್ರು. ಅದು ಯಾವ ಭಾಷೆ ಅಂತ ಗೊತ್ತಾಗ್ತಿಲ್ಲ ನನಗಂತರು.
ಸಾರಿ ಗೊತ್ತಾಗಲ್ಲ ವಿಶ್ವ, ನನ್ಗೆ ಕರೆಂಟ್ ಸೊಣ್ಣತ ಸತ್ತೋಗಲ್ಲ. ಅದು ನಿನ್ ಕಾಕೊಂಡು ನಂಗೆ ಗೊತ್ತಿಲ್ಲ. ಊರ್ಕೊರ್ ಗುಂಟ ಹಾಕಿದ್ರು ನಾ ತಿಳ್ಕೊಂಡು ಹೊಟ್ಟೆ. ಸಾರಿ ಬೇಜಾರ್ ಸರ್ ನಿನ್ ಕಾಕ ಏನು ಗಾಡಿ ಉಟ್ಕೊಂಡು ಹೋಗ್ತದ?
ನಂಗೆ ಬೇಡ ಅವು.
ಕೈ ಎನಗರ್ಸಿ.
ತಡ, ಅಣ್ಣನ ಮಾತು ಮುಗಿವಲ್ತದ.
ಬೇಕಾದ ಬಂದು ನಿಮ್ ತೆಗಿಸು.
ಈ ವರ್ಷ ಕೊಡಪ್ಪ ಪುಟ್ಟಿ ನಾನು.
ಇದು ಬಿಜಾಪುರ ಹೋಗಮ್ಮ. ನೀ ಇಂಚಣಿಗೆ ಬೀತಂಗ ಅಲ್ಲ ಮರ್ಯ, ನಾನು ನೀ ಇಂಚಣಿಗೆ ಬೀತಂಗ ನನಗೆ ಅದ್ರ ಸಮ ಯಮನ್ ಹೋಗಮ್ ಸೋಣ.
ಇದು ತಮಿಳು ಮಿಕ್ಸ್ ಮಿಕ್ಸ್ ಐತು, kannada ಮಿಕ್ಸ್ ಐತು, ಒಂದು ಅರ್ಥ ಆದ ಭಾಷೆ.
ಉಟ್ಕೊಂಡು ಹೋಗ್ತದಾನ ಇಲ್ಲ ಸಾರ್ಲ ಬೇಜಾರ್ ಸನಂಗ ನಾನು ಏನ್ ಸಸ್ಯದಕ್ಕೆ.
600 ರೂಪಾಯಿ ತಗೊಂಡ್ಬಿಡು ಮತ್ತೆ. ಪಾಪ.
ಪಾಪ ಅಲ್ಲೋ ಯಪ್ಪ ಸೂರ ಹಂಗ ಇದ್ರದ್ದು ಸೇರಿ ಕೊಡು ಅಣ್ಣ. ಅವ್ರದ್ದು ಬಿಡು ಅಣ್ಣ, ಅವ್ರದ್ದು.
300 ರೂಪಾಯಿ ರೇಟ್ ಬಿದ್ದಿಲ್ಲ.
ಕೊಡೋಣ ಕುರ್ಚಿ.
ಬಿಡ, ಆಯ್ತಾ, ದಾ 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 ತಾ ಒಂದ ಮತ್ತೆ.
ನೀನ್ ಒಂದ್ ರೇಟ್ ಹೇಳು.
520 ಕೊಡೋಣ. ನಾನು 10-20 ಸಂಬಂಧ ಅಡ್ಡಾಡ್ತೀನಿ.
ಬೇಡ ಬಿಡ.
ರೂಪಾಯಿಗೆ ಯಾಕೆ ವ್ಯವಹಾರ ಬಗ್ಗೆ?
ಅಲ್ಲ ಇಲ್ಲ, ನೀನ್ ಬೇಕಾಗಿಲ್ಲ, ಇಲ್ಲ ನಿನ್ಗೆ ಇಷ್ಟೇ.
ಅದ ಕೂಲಿ 200 ಕೊಟ್ಟ.
ಏ, ಆಯ್ತು ಬಿಡ, ಆಯ್ತು ಬಿಡು, ಬೇಡ ಅಂತ.
20 ರೂಪಾಯಿ ಚಾ ಕುಡ್ದು ಎಲ್ಲ ತಿನ್ಕೊಳ್ತೀವಿ, ವಿಚಾರ ಮಾಡ್ಬೇಡ.
ಕಾಯ್ತೀವಿ ಅಂದ್ರೆ ಅದಕ್ಕೆ ದುಡ್ದಾಗ ಕಳ್ದಿರ್ತೀವಿ, ಅಲ್ದೇನಿಲ್ಲ ಅಲ್ಲ, ಅದಕ್ಕೆ ದುಡಿಬೇಕು ನಾವು ಒಳ್ಳೆ ಮುಖ ಹಂಗ.
ಕೊಡೋಣ ಕೊಡ.
ಹಾಂ.
ಅಲ್ಲ, ಇದನ್ನ ಕೊಡೋದು ಹೇಳ್ಬಿಡು, ಅದು ಗೊತ್ತಿಲ್ಲ ಹಂಗಿದೆಯಲ್ಲ ಒಂದು ರೇಟ್, ಇನ್ನೊಂದು ರೇಟ್.
12 ರೂಪಾಯಿ ಜೊತೆ.
700 ರೂಪಾಯಿ ಫಿಕ್ಸ್ ರೇಟ್ ಅಣ್ಣ, ನೀವು ತಗೊಂಡ್ರೆ ಅಷ್ಟು ತಗೊಳ್ಳಿ.
ಬೇಡ, ಏ ಕಲ್ಸಿಡು.
150 ರೂಪಾಯಿ.
ಏ ಹೆಚ್ಚು ಕಮ್ಮಿ ನನಗೆ ಜಾನಕ್ಕೆ ಚೇರ್ ಬೇಕಂದ್ರೆ ನಮ್ಮ ಫ್ಯಾನ್ಸ್ ಹಾಕ್ಬಿಡ್ತಾರೆ, ಒಳಗೆ ಕಳಿಸಿ ಬಿಡ್ತಾರೆ ಅವನ್ನ.
ಅದು ಇನ್ನೊಂದ್ 20 120 ಕೊಳ್ಳಿ.
10 ರೂಪಾಯಿ ಕೊಡೋಣ ಚಾ ಕುಡಿಯಕ. ನಾ ಬಾಯಿ ಬಿಚ್ಚಿ ಕೇಳ್ತೀನಿ, 10 ರೂಪಾಯಿ ಕೊಡು ಚಾ ಕುಡಿಯಕ ಸಾಕು.
ಹಾಂ, ಚಾ ಯಾಕೆ ಊಟನೂ ಮಾಡುವಾಗ ಆದ್ರೆ.
ಕೊಡೋಣ, ಹಳೆ ಒಂದು ಹಳೆಯಾಗ ಕೊಡು, ಊಟ ಮಾಡಿ.
ಹಾಳಾಗ ಊಟ.
ಕೇಳಲ್ಲ, ಕಟ್ಗಿಲಿ ಓದ್ತೀನಿ, ಕಟ್ಗಿಲಿ ಓದ್.
ಅದಕ್ಕೆ ಕರಿಬೇಡ ಅಂತ ಏನ್ ನನ್ಗೆ ನಮ್ಮನ್ನ.
ಏ ನೀನ್ ತಗಂತೇಳಿ ನಮ್ಮ ಚೇರ್ ಸಲ ತಗದೀವಿ ನಾವು.
ನಿಂಗ್ ಬೇಡ ಅಂತ ಬಂದು ನಂಗೆ 400 ರೂಪಾಯಿ ಕೊಟ್ಬಿಡು.
ಬರ್ತಾ ಇದಾವ.
ಕಮ್ಮಿ ಮಾಡಿದ್ರೆ ಏನೂ ಉಳಿಯಲ್ಲ ಅಣ್ಣ.
10 ರೂಪಾಯಿ ಕೊಡ್ತೀನಿ.
10 ರೂಪಾಯಿ ಅಲ್ಲ.
ಐತೆ.
130 ನೋಡು, ಹಂಗೆ ಮಾಡ್ಬೇಡ್ರಿ.
ಬಿಡ ಪಾಪ. ಚಲೋ ಅಲ್ಲ.
ನಮ್ಮ ಜಾನ ಕುಂಡ್ರಸ್ ಕ್ಯಾಸರ್.
300 ರೂಪಾಯಿ ಮಾವ.
ಅಲ್ವಾ ನಿಂಗೆ ತಡಿಯೋಣ ಬಟ್ಟೆ.
ಏಯ್.
ಓದ್ತಾರ ಮತ್ತೆ ಬಿಲ್ಲ.
ಅಯ್ಯೋ.
ಇದು ಸೈಲೆನ್ಸರ್ ಪೈಪಿಂದ ಅದು ಹೊಗೆ ಅಣ್ಣ ಅದು.
ಯಾಕೆ ಮನೆ ಬಟ್ಟಿಲ್ಲ ಅಲ್ಲ?
ಇದು ಮಾಡಿಕೆ ಹೋಗುತ್ತೆ.
ಅಲ್ಲ? ಮನೆ ಬಟ್ಟಿಲ್ಲ.
ಸಾಧ್ಯತೆ ಯಾಕೆ?
ಹೊಸ ಅಂತಾರಲ್ಲ ಅಂತ.
ಡೇಲ ತಣ್ಣಗ 600.
ಚೇರು ಹಾಗೂ ಪುಟ್ಟಿ 30 ರೂಪಾಯಿಗೆ ಬಗೆಹರಿದು. ಆಮೇಲೆ ಅವ್ರ ಭಾಷೆ ಯಾವುದಂತ ತಿಳ್ಕೊಳಕ್ಕೆ ಅವ್ರನ್ನೇ ಕೇಳ್ತೀನಿ ಈಗ.
ಯಾವ ನಿಮ್ದು?
ಇಳಕಲ್ಲ ಅಣ್ಣ.
ಇಲ್ಕಲ್ಲ. ಈಗ ಮಾತಾಡಿದ್ದೆ ಆ ಭಾಷೆ?
ಎಲ್ಲ ಹೋಗುದ್ ನೋಡ್ಲ.
ಕುಂಚುಕರ್ ಭಾಷೆ.
ಚಿಕ್ಕವ್ರ ಭಾಷೆ.
ಕುಂಚುಕರ್ ಭಾಷೆ.
ಅದ ಸರಿ. ಏಯ್, ಈಗ ತೋರಿಸ್ತಾನ, ಒಳ್ಳೆ ಬಡ್ದು ತೋರಿಸ್ತಾನ ತಗ.
ಈಗ ಡ್ಯಾಮೇಜ್ ಮಾಡ್ಬಿಡೋ ಕೊಡಿ.
ಏನೋ ಡ್ಯಾಮೇಜ್.
ನಾವೆಲ್ಲ ಊರಕ್ ಹೋದ್ ಗಂಟೆ ಹೋದ.
ಅಲ್ಲ, ಮತ್ತೆ ಮಾಡ್ಕೊ.
ನಾನು ಇದ್ದಂಗ ಅದನಪ್ಪ.
ಬೆಂಕಿ ಐತ್ ಬಾಣ ಮುರಿಯಲಿಲ್ಲ.
ದೊಡ್ಡವ್ರಿಗೆ ದೊಡ್ಡ ಕುರ್ಚಿ ಮಾಡ್ಸೈತಿ, ಅದು ಸಣ್ಣ ಹುಡುಗರು ಕುಂದರ್ಸಾಕ.
ಅಲ್ಲ
ಬಡ್ ನೋಡ ಮುಟ್ಟ
ಕಾಲ ಮುರ್ಜ ಹುಲ್ಲೋಗ.
ಏಯ್.
ಮೂರ್ ಲೆಕ್ಕ ಅದನ್ನ ಹಾಕಿಲ್ಲ.
ನೋಡಕ್ ನೋಡಿಕೆ.
ಮತ್ತೆ ನಮ್ಮ ಬಿಟ್ಟು ಹೊಡೆದಿಲ್ಲ ಅದಕ್ಕೆ.
ಈಗೇನ್ ಜಾನಕ ಕುಂದ್ರಸ್ತೀರಿ ನೀವು? ಕುಂತ್ಕೊಂತ ಬರ್ರಿ. ಏ ಅಲ್ಲಿ ಇಡ್ಬೇಡ, ನನ್ನ ಗಾಡಿ ಮೇಲೆ ಇಡ್ಬೇಡ, ಅದನ್ನ ಎಲ್ಲಾಗತ್ತ. ಏನು ಒದರ್ತಲ್ಲ ಫೋನ್
ಇಲ್ಲೇ ಇಟ್ಟಿನಿ.
ತಗ.
ಅಜ್ಜಿಗೆ ಅಜ್ಜಿಗೆ ಹೇಳ್ತೀರ ಅಂದ್ರೆ ವ್ಯಾಪಾರ ಭಯಂಕರ ದೂರ.
ಲಾಗ್ ಮಾಡ್ಕೊಂತ ಅಡ್ಡಾಡ್ಬಿಡಿ.
ಅಲ್ಲ, ಯಾಕೆ ಕೊಡೋರು ಇರ್ಲಿ ವ್ಯಾಪಾರ ಅಲ್ಲಿ ಕೇಳಿ ಇಲ್ಲಿ ಬರ್ತಾರೆ.
ಏ, ನಮ್ಮ ಜಾನ ಕುಂದ್ರಸ್ರಾಗ ಕುಂದ್ರಿಸಿ ಒಂದು ವಿಡಿಯೋ ಮಾಡತ್ರ.
ಏ ಕಾಣಕ ಚಪ್ಪಲ ನಿನ್ಗೆ ಸುಳ್ಳು ಅಲ್ಲೇ ನೋಡ್ಕೊ.
ಇಲ್ಲ ಹನುಮಪ್ಪ. ಹನುಮಪ್ಪ ಕುಂತ ಮೂರು ಬರ್ತಾನೆ ಎಲ್ಲಿದ್ನ?
ಮ್ಯಾಗ ಕೊಡಲಿ ಮಿಂಟಿ ಬಿಡ್ತಾರೆ.
ಮನ್ಯಾಗ ಪಲಾವ್ ಮಾಡಿ ಅಂತ ಗೊತ್ತಾತ, ಹಾಗೆ ನಾನು ಊಟ ಮಾಡಿದೆ, ಅವರಿಗೆ ಉಣ್ಣಕ್ಕೆ ಕೊಟ್ಟಾರ. ನಮ್ಮ ಹುಡುಗ ಚಿಕನ್ ಉಣ್ಣಕ್ಕಂತ ಈ ಕಡೆ ಹೋಗಿದ್ದಾನೆ ನೋಡಿ, ತೋರಿಸ್ತೀನಿ. ಅವರು ಕೂಡ ಚಿಕನ್ ಊಟ ಮಾಡಿದರು.
ಮನೆಗೆ ಹೋಗಿ ಇವ್ರಿಗೆ ಸರಿ ಆಗ್ಬಿಡ್ತು.
ಈಗ ಇಲ್ಲದಲ್ಲ ಸಾನಕ್ಕೆ.
ಬರ್ತಕ್ಕ ಬರ್ತದ ಅಲ್ಲಿಂದ ಇಳಿದು ಕಾಸು ವಾಳಿ ಹೊಡ್ಕೊಂಡ.
ಹ್ಞೂ.
ಅಯ್ಯೋ, ಅಳೋದಕ್ಕೆ ನಾ ತೊಟ್ಲ ಕಟ್ಟಿ ಪಡ್ಡು ತಿಂದು
ಬಾಟೆ.
ಓ ವಾ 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 ವಾ.
ಮಕ್ಕಂದಿತ್ತು ಮುಂಜಾನೆ. ಜಾನ ಓನು
ಈಗ ಸರಿ ಹೊತ್ತೋಡಿ ಅಲ್ಲ.
ಎಬ್ಸಿಗೆ ಸೀದಾ ಕುಂತ್ಸರಂಗ
ಜಾನ ಏನು ಮಕ್ಕಂದಿತ್ತದ ಈಗ ಉಂಡು ಕಾಸಿ.
ಗಾಬ್ರಿ ಆತವ.
ಅದ ನಿಂದದ.
ಹಿಂದ ಹಿಂಗಿರ್ತ.
ಆಯ್ತು, ಇನ್ನೂ ನಿದ್ದಿಗಣ್ಣಾಗದ ಬಂಗಾರಪ್ಪ. ಕುರ್ಚೋಲೆ ಕುರ್ಚೋಗ ಸಣ್ಣದು ಎಂತ ಚಂದ ಐತಿ ನೋಡು.
ಕೆಂಗ್ ಗೊತ್ತಾಗಲ್ಲ ಬಿಡೋದಕ್ಕೆ.
ಪಾಪದ ಇಳಿ ಮತ್ತೆ ಐತ್ ನೋಡದ.
ಅಬಾ,
ಹತ್ತಮ್ಮ ಹತ್ತು.
ಐ.
ಅದು ಇದು ಕಡೆ ಎಬ್ಸಿಗೆ ಸತ್ತಂದ್ರೆ ಎಲ್ಲ ಹತ್ತಂದ್ರೆ.
ತೊಟ್ಲತ್ತ ಹೊಡಿ, ತೊಟ್ಲತ್ತ.
ಯಪ್ಪ, ಅಷ್ಟಿಡದಲ್ಲ ನನ್ನಿಂದ ಅಲ್ಲಿ.
ಆ ವಾ ವಾ ವಾ.
ಮೇಡಮ.
ಓಕೆ ಗೈಸ್, ಇಷ್ಟೇ ವಿಡಿಯೋವು. ಏನಾದರೂ ತಪ್ಪಾದಲ್ಲಿ ಕ್ಷಮೆ ಇರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.